ಈ ತರ ಕುದುರೆ ಮೇಲೆ ಪಹಲ್ಗಾಮ್ ಅಂತೇಳಿ ಈ ತರ ಕುದುರೆ ಮೇಲೆ ಸವಾರಿ ಹೋಗುತ್ತೆ. ಈ ತರ ಒಂದು ಸುಂದರವಾದ ರಮಣೀಯ ಸ್ಥಳವನ್ನ ವೀಕ್ಷಿಸಲು ಕುದುರೆ ಮೇಲೆ ಅವರ ಅವರ ಹತ್ರ ಮಾತಾಡಿಕೊಂಡು ಎಷ್ಟು ಏನು ಅಂತ ಹೋಗ್ತಕ್ಕಂಥದ್ದು. ಸನ್ವಿ ಸನ್ವಿ,
ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಕಾಶ್ಮೀರ್ನ ಪಹಲ್ಗಾಮ್ ಅನ್ನೋ ಒಂದು ಹಳ್ಳಿಯ ಬೈಸರನ್ ವ್ಯಾಲಿ ಅನ್ನೋ ಒಂದು ಜಾಗದಲ್ಲಿ ಇದೀವಿ. ಇದನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ಯಾಕಂದ್ರೆ ಇದೊಂದು ದೊಡ್ಡ ಮೈದಾನ ಇದೆ. ಇನ್ನು ಮೇ ಆಗಸ್ಟ್ ಅಲ್ಲಿ ಇದು ಇನ್ನೂ ಫುಲ್ ಹಸಿರು ಹಸಿರಾಗಿ ತುಂಬಿರುತ್ತೆ. ಈ ಮೈದಾನದ ಸುತ್ತಲೂ ಹಿಮ ತುಂಬಿರೋ ಮೌಂಟೇನ್ಗಳಿದಾವೆ. ಹಿಮಾಲಯ ಅನ್ನೋದು ಪ್ರತ್ಯಕ್ಷ ಸಾಕ್ಷಿ ಇಲ್ಲೇ ಇದೆ.
ಇದಕ್ಕೇನಂತಾರೆ ಈ ಏರಿಯಾಕ್ಕೆ?
ಇದಕ್ಕೆ ಬೈಸರನ್ ವ್ಯಾಲಿ ಅಂತಾರೆ, ಬೈಸರನ್ ಕಣಿವೆ.
ಸ್ವಿಟ್ಜರ್ಲ್ಯಾಂಡ್ ಸ್ವಿಟ್ಜರ್ಲ್ಯಾಂಡ್.
ಇದಕ್ಕೆ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅನ್ನೋ ಹೆಸರಿದೆ. ಯಾಕಂದ್ರೆ ಇಲ್ಲಿನ ವೆದರು ಹಂಗೆ ಇದೆ, ನೆಕ್ಸ್ಟ್ ಲೆವೆಲ್ ಚಳಿ ಅಂಡ್ ವ್ಯೂ ಕೂಡ ಹಂಗೆ ಇದೆ. ಹಿಮ ತುಂಬಿರುವಂತಹ ಮೌಂಟೇನ್ಗಳು, ಹಚ್ಚ ಹಸಿರಿಂದ ತುಂಬಿರುವಂತಹ ಮೈದಾನಗಳು, ಆ ಮೌಂಟೇನ್ ಮತ್ತೆ ಮೈದಾನದ ಮಧ್ಯ ಎತ್ತರವಾಗಿ ನಿಂತಿರುವಂತಹ ಉದ್ದ ಉದ್ದ ಮರಗಳು, ಸೂಪರ್.
ಸ್ನೋ ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀವಿ ನಾವು ಫ್ಯಾಮಿಲಿ ಎಲ್ಲ ಟೋಟಲಿ ಹತ್ತು ಜನ ಇದ್ದೀವಿ. ಚಂದನ್, ಈ ಟ್ರೆಕ್ಕಿಂಗ್ ಸ್ನೋ ಟ್ರೆಕ್ಕಿಂಗ್ ಹೇಗಿತ್ತು ಹೇಗಿತ್ತು?
Amazing. Actually, there were a lot of ifs and buts, like you know how it will happen and how we will come here. Initially, we thought we'll come in uh, on a pony ride, but later it got converted into snow bikes and trekking. Unexpected, amazing trekking, which I have done, my parents have done. Kudos to my mother. She doesn't take anybody's help. She's like a pro hiking master. Uh, I've come from Karnataka, Bangalore, Karmabhoomi, Janmabhoomi, Sagara, Shimoga. And this is the Swargabhoomi. Amazing.